ಏನಾರ ನಿನ್ನೆ ಹೇಳುತ್ತನ್ರಿ ನಾನು ಪುನಃ ನೀಟ್ನಲ್ಲಿ ಕೆಲವು ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗಿದೆ ಅನ್ಯಾಯ ಆಗಿದೆ ಅದು ಯಾಕಂತಂದ್ರೆ ಕೆಲವ್ರಿಗೆಲ್ಲ ಫಸ್ಟ್ ರ್ಯಾಂಕು ಹುಟ್ಟಿರುವಾಗ ದೊಡ್ಡ ಅನ್ಯಾಯ ಆಗಿದೆ ಪಾಪ ಅಭ್ಯಾಸ ಮಾಡಿ ಪಡೆದಂಥ ವಿದ್ಯಾರ್ಥಿಗಳಿಗೆಲ್ಲ ಅನ್ಯಾಯ ಆಗಿದೆ ನಾನು ಈಗಾಗಲೇ ಸ್ಟೇಟ್ಮೆಂಟ್ ಕೊಟ್ಟಿದ್ದೀನಿ ರಿಯಾಕ್ಟ್ ಮಾಡಿದ್ದೀನಿ ಅದ್ರ ಬಗ್ಗೆ ತನಿಖೆ ಮಾಡಬೇಕು ಮರುಪರೀಕ್ಷೆ ಮಾಡಬೇಕು ಅಂತೆಲ್ಲ ಹೇಳಿದ್ರು ಹೌದೌದು ರಿ ಎಕ್ಸಾಮಿನೇಷನ್ ಆಗಲೇಬೇಕು ಹಾಂ ನೀಟು ಎನ್ ಟಿ ಎ ಇದೆಯಲ್ಲ ಅವ್ರು ಭಾಳ ಅನ್ಯಾಯ ಸರಿಯಾಗಿ ಮಾಡಿಲ್ಲ ಅವರು ಅದರಿಂದ ಪಾಪ ವಿದ್ಯಾರ್ಥಿಗಳಿಗೆ ನ್ಯಾಯ ಆಗ್ತದೆ

ಎಂಟು ಜನ ಇಂಟ್ರೆಸ್ಟಿಯಾಗಿದ್ದಾರೆ ಅಂದರೆ ಸೌತ್ ಇಂಡಿಯಾದಲ್ಲಿ ಎಕ್ಸ್ಪೆಂಡ್ ಮಾಡೋದಕ್ಕೇನಾದ್ರು ಈಗ ಪ್ರಯತ್ನ ಮಾಡ್ತಾಯಿದ್ದಾರೆ ಸರ್ ಬಿ ಜೆ ಪಿನ ಮೋದಿ ಅವರು ಏನು ಮಾಡಿದ್ರು ಕೂಡ ಸೌತ್ ಇಂಡಿಯಾದಲ್ಲಿ ಸೌತ್ ಇಂಡಿಯಾದಲ್ಲಿ ಬಿ ಜೆ ಪಿನ ಬೆಂಬಲಿಸೋಲ್ಲ ಯಾಕಂತಂದರೆ ಅದು ಆರ್ ಎಫ್ ಆರ್ ಎಸ್ ಎಸ್ ಬೇಸ್ ಇರ್ತಕ್ಕಂಥ ಆರ್ ಎಸ್ ಎಸ್ನ ಉಕ್ವಾಡ ರಾಜಕೀಯ ಹಾಗಾಗಿ ಸೌತ್ ಇಂಡಿಯಾದವ್ರು ಯಾರು ಸಪೋರ್ಟ್ ಮಾಡ ಈ ಸಾರಿ ಉತ್ತರದಲ್ಲೂ ಕೂಡ ಉತ್ತರ ಪ್ರದೇಶ ಮತ್ತೆ ಮುಂಬೈ ಅಲ್ಲೆಲ್ಲ ಕೂಡ ಹಿನ್ನಡೆ ಆಗಿದೆ ಅವರಿಗೆ ನೋಡಿ ಒಬ್ಬ ಆರ್ ಎಸ್ ಎಸ್ ನೋಡಿ ಅಹಂಕಾರ ಇದ್ರೆ ಜನ ಅದಕ್ಕೆ ಸರಿಯಾಗಿ ಪಾಠ ಕಲಿಸಿದ್ದಾರೆ ಆದ್ರೆ ಅಷ್ಟೊಂದು ವಿದ್ಯುಕ್ತವಾಗಿ ಇವತ್ತು ರಾಯಿಗೆ

ಅಗರ್ವಾಲ್ ಯಾರು ಡೆಲ್ಲಿ ಮುಖ್ಯಮಂತ್ರಿ ಜೈಲಿಗೆ ಕಳಿಸ್ಬಿಟ್ರು ಅದೇನಾದ ಏನಂತ ಕರೀದ್ ರಾಜಕಾರಣ ಅಂತ ಕರೀಬೇಕು ಇಲ್ಲ ಪ್ರೀತಿ ರಾಜಕಾರಣ ಅಂತ ಕರೀಬೇಕು ಶೇಡನ್ ರಾಜಕಾರಣ ಮಾಡೋರು ಅವರು ಕೂಡ ಶೇಡನ್ ರಾಜಕಾರಣ ಮಾಡಲ್ಲ ಏನ್ ಪೈಪೋಟಿ ಆತರ ಅಂತಂದ್ರೆ ಏನು ನಾನು ಹೇಳದದು ಪುನಃ ನೆನ್ನೆ ಹೇಳಿದ್ದೀನಿ ಮತ್ತೆ ಕೇಳ್ತಾ ಇದೆ ಅದೇ ಪ್ರಶ್ನೆ ನಾನು ಹ ನೆನ್ನೆ ಹೇಳಿದ್ದೀನಿ ನಾನು ಏನಂತ ಹೇಳಿದೆ ವಿ ಆರ್ ನಾಟ್ ಗೋಯಿಂಗ್ ಟು ಡೂ ಇಂಡಿಕ್ಟಿವ್ ಪಾಲಿಟಿಕ್ಸ್ ಗೊತ್ತಾಯ್ತಾ ಇಂಡಿಕ್ಟಿವ್ ಪಾಲಿಟಿಕ್ಸ್ ಮಾಡೋ ನಾವು ಮಾ ಇವತ್ತಿನವರಿಗೆ ಮಾಡಿಲ್ಲ ನಾನು ನೆನ್ನೆ ಮೊನ್ನೆ ರಾಜಕೀಯಕ್ಕೆ ಬಂದಿಲ್ಲ ಯಾರ ಮೇಲೂ ಕೂಡ ಪಾಲಿಟಿಕ್ಸ್ ಮಾಡಿಲ್ಲ ಅದು ಬಿಜೆಪಿಯವರ ಕೆಲಸ ಮಕ್ಕಳಿಗೆ ಮೆರಿಟ್ ಸ್ಕಾಲರ್ಶಿಪ್ ಕೊಡ್ತಾ ಇದ್ರೆ ಸರ್ ಸರ್ಕಾರ ಎಪ್ಪತ್ತೈದು ಪರ್ಸೆಂಟ್ ಲಕ್ಷ ರೂಪಾಯಿ ಇನ್ಕಮ್ ಇದರಿಂದ ಲಕ್ಷಾಂತರ ಜನ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗುತ್ತೆ ಅದು ಅರವತ್ತು ಪರ್ಸೆಂಟ್ ಇದ್ದು ಸೀಲಿಂಗ್ ಲಿಮಿಟ್ ನೀವು ವಾಪಸ್ ಬೇಕ್ರಿ

ಮಾಡಿದಾಗ ಶೀಘ ಜಾಗ್ರತೆ ಚುನಾವಣೆ ಮಾಡ